ಯಾವ ಸಿಕ್ತು?
ಏನು ಸಿಕ್ತು? ಎಲ್ಲೂ ಅಂತೂ ಮುಂಜಾನೆ ಅಂತ ಹೊಲಕ್ಕೆ ಹೋಗಿದ್ದೀನಿ ರೀ. ಯಾಕಂದ್ರೆ ಇವತ್ತು ಸೋಮವಾರ ಅಲ್ರಿ, ಮೆಕ್ಕೆಕಾಯಿ ಒಯ್ದಿದ್ರು ಅವರು, ಅದಕ್ಕಾಗಿ ನಸಕ್ನಿಗೆ ಹೋಗಿದ್ನ. ಇನ್ನು ಈಗ ಬಂದು ಕೂತಾನ ಅವನು, ಇನ್ನೂ ಜಳಕ ಮಾಡಿಲ್ಲ ರೀ. ಈಗ ಒಲೆ ಪೂಜೆ, ಅಡುಗೆ ಮನೆ ಎಲ್ಲನೂ ತೊಳ್ಕೊಳ್ಳೋದು ಎಲ್ಲನೂ ಆಗ್ಯದ ರೀ. ಈಗ ಇನ್ನೊಂದು ಸ್ವಲ್ಪ ಅಡುಗೆಗೆ ಇಡ್ಬೇಕು ರೀ. ಈಗ ಏನರೇ ಒಂದು ಸ್ವಲ್ಪ ಮೆಕ್ಕೆಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ ರೀ.
ಯಾವ ರವಿ ರವಿ ಫೋನ್
ಅದೇ ಮಾಡ್ತೀರಿ, ಬಂದು ಬಂದು ಅದಕ್ಕೆ ಮಾಡ್ತೀರಿ, ಬರ್ದ ಮಾಡ್ತೀರಿ.
ಇದು ಇದಿಟ್ಟು ಕುರಿತೀನಿ ಸರಿ. ಚಿನ್ನ ಮರಿ ಒಂದು ಶೇಂಗಾ ಹೊಡಿಯವ. ದೇವ್ರ ಪೂಜೆ ಮಾಡ್ಯಾನ ನಾನ?
ಹ್ಮ್.
ದೇವ್ರ ಪೂಜೆ ಮಾಡ್ಯಾನ?
ಹ್ಮ್.
ಈಗ ಒಲೆ ಮೇಲೆ ಒಂದು ಸ ಎಷ್ಟು ಹಾಲು ಕೈಲಕ್ಕೆ ಇಟ್ಟೀನಿ ರೀ, ಯಾಕಂದ್ರೆ ಅದ್ರ ಪಲ್ಯ ಮಾಡ್ತೀನಿ ಒಂದು ಸ್ವಲ್ಪ. ಇವು ಒಂದು ಸ್ವಲ್ಪ ಹೊಳ್ಕೊತೀನಿ ರೀ, ಎಲ್ಲ ಹೊಳ್ಕೊಂಡು ಬೀಜ ತೆಗಿಬೇಕಲ್ಲ. ತಾರೋ ಪಾಪ್ಯಾ ಗಡ್ಯಾಳ ನೋಡ್ರಿ, ನಮ್ಮ ಜಟ್ಟಿ ಎಟ್ಟಿ ಎಟ್ಟು ದೊಡ್ಡ ಹಾಕೋಣ, ಅವ್ರ ಪಪ್ಪನ ಗಡ್ಯಾಳ ಹಾಕೊಂಡು ಕೂತಾನ್ರಿ. ಇವು ಫುಲ್ ಈ ಥರ ಹೋಳು ಇಟ್ಕೊಳತ್ತೀನಿ ರೀ, ಯಾಕಂದ್ರೆ ಬೀಜ ತೆಗಿಬೇಕಲ್ರಿ. ಅದಕ್ಕಾಗಿ ಒಂದಿಷ್ಟು ನನಗೆ ಎಷ್ಟು ಹತ್ತಾವ ಅಷ್ಟು ಹೋಳು ಇಟ್ಕೊಳತ್ತೀನಿ, ಬೀಜ ತೆಗಿತೀನಿ ಅದ್ರದ್ದು. ಒಂದಿಷ್ಟ ಹಾಕೊಂಡಿನ್ರಿ ಈಗ. ಏನಪ್ಪ ಹಸಿರು ಕಟ್ಟಿಲಿಕ್ಕೆ ಹ್ಞೂ ಇವೆಲ್ಲ ಬೀಜ ತೆಗೆದು ಇನ್ನ ತೊಳಿತೀನಿ ರೀ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಬೀಜ ಉಳ್ದಾವ ಅದ್ರದಾಗ. ಸರಿ ಓ ಪಾಪು. ಈಗ ನಾವು ಹೊಳ್ಳಿ ಈಗ ಮತ್ತೆ ಮಳೆಗಾಲ ದಿನಕ್ಕೆ ಶೊಂತಿ ಬಿತ್ತಬೇಕಾದ್ರೂ ಹಿಂಗೆ ಇವೇ ಬೀಜನೇ ಈ ಥರ ತೆಕ್ಕೊಂಡು ಇಟ್ಕೊಂಡು ಕೇಸಿಂದು ಇವಕ್ಕೆ ಒಂದು ಸ್ವಲ್ಪ ಬೂದಿ ಹಚ್ಚಿ ಒಣಗಿಸ್ತೇವೆ ರೀ. ಒಣಗಿಸ್ದೇವು ಅಂದ್ರೆ ಹೊಳ್ಳಿ ಮತ್ತೊಂದು ತಿಂಗಳ ಒಂದು ಸ್ವಲ್ಪ ಬೂದಿ ಹಚ್ಚಿ ಒಣಗಿಸಿ ಒಂದು ತಿಂಗ್ಳು ಕಟ್ಟಿ ಇಟ್ಟೇವು ಅಂದ್ರೆ ಮತ್ತೆ ಇವೇ ಬೀಜನೇ ನಾಡ್ತಾವೆ ರೀ. ಹಾಗಾಗಿ ಇವು ಬೀಜ ಅಂತೂ ಒಟ್ಟು ಚೆಲ್ಲಂಗಿಲ್ಲ ರೀ. ಮತ್ತು ಇವಕ್ಕೆ ಒಂದು ಸ್ವಲ್ಪ ಮೆಳ್ಗಿ ಮೇಲೆ ಒಣಹಾಕಿದೇವು ಅಂದ್ರೆ ಇಷ್ಟೇ ಬೀಜ ಅಂದ್ರೂ ಎಷ್ಟೋ ಸಾಲ ಆತಾವ್ರಿ, ಅಷ್ಟು ಬೀಜ ಆತಾವ್ರಿ. ಫುಲ್ ಹೊಸು ಹೊಳ್ಕೊಂಡಿನಿ. ಈ ಥರ ಹೊಳ್ಕೊಂಡು ಬೀಜ ತೆಕ್ಕೊಂಡು ಇಟ್ಕೊಂಡಿನ್ರಿ. ಅದ್ರ ಏನೋ ಇವಕ್ಕ ಉದ್ದುದ್ದ ಸಣ್ಣ ಬದ್ನಿಕಾಯಿ ಹೆಂಗೆ ಹೊಳ್ತಾರ ಹಂಗೆ ಹೊಳ್ಕೊತೀನಿ ರೀ. ಅಂದ್ರೆ ಈಗ ಇಸ ಬೀಜ ಹೊಂಟಾವ್ರಿ. ಇವಕ್ಕ ಒಂದು ಸ್ವಲ್ಪ ಒಂದು ಸ್ವಲ್ಪ ಇದು ಹಚ್ಚಿ ಕೇಸಿಂದ ಮೆಳಗಿನ ಬೂದಿ ಹಚ್ಚಿ ಮೆಳಗಿ ಮೇಲೆ ಒಣಾಕ್ ಬೇಕ್ರಿ. ಇವಕ್ಕೆ ಅಂಕ ತಕ್ಕ ತೆಗೆದಿಡ್ತೀನಿ. ಈಗತ್ತ ಎಲ್ಲ ಕೆಲಸ ಆದ್ಮೇಲೆ ಒಣಾಕ್ ಬರಬೇಕು. ಬೀಜ ನೋಡ್ರಿ ಏಸ್ ಹೊಂಟಾವ. ಅಷ್ಟು ಬೀಜ ಅಂದ್ರೆ ಮಕ್ಕಳು ಸಹ ಬಿತ್ತಬೇಕಾದ್ರೆ ಹಸೆ ಬೀಜ ಅಂದ್ರೆ ಭಾಳ ಸಾಲ ಆತಾವ್ರಿ. ಅವು ಸಣ್ಣ ಇರ್ತಾವಲ್ರಿ ಬೀಜ ಅಂತೂ ಭಾಳ ಬರ್ತಾವ.
ನಮ್ಮ ಚೆನ್ನಮ್ಮಕ್ಕ ಅಂತೂ ಶೇಂಗಾ ಹೊಳಿಗತ್ತಾಳ್ರಿ. ಇದಕ್ಕೆ ಒಂದು ಸ್ವಲ್ಪ ಶೇಂಗಾದ ಹಿಂಡಿ ಹಿಂಡಿ ಹತ್ತದಲ್ರಿ. ಆ ಶೇಂಗಾದ ಹಿಂಡಿ ಒಂದು ಎರಡು ಕಪ್ ಒಟ್ಟು ಮೊಸರು ಹತ್ತದ್ರಿ. ಫುಲ್ ಈ ಥರ ಉದ್ದುದ್ದ ಹೋಳ್ಕೊಂಡ್ಬಿಟ್ಟಿನಿ ಮೆಕ್ಕಿಕಾಯಿ ಅಂತೂ. ಈಗ ಒಂದು ಸ್ವಲ್ಪ ನೀರು ಹಾಕಿ ತೊಳೆದು ಬಿಡ್ತೀನಿ ರೀ ಅಕ್ಕ. ಇನ್ನೊಂದು ಇನ್ನೂ ಒಂದೊಂದು ಬೀಜ ಉಳ್ದಾವ ಇದ್ರದಾಗ ತೊಳೆದು ಬಿಟ್ಟು ಬೆಳ್ಳುಳ್ಳಿ ಹಾಕಿ ಪಾಣೆ ಹೊಡಿತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಖಾರ ಉಪ್ಪು ಹಚ್ಚಿ ಈಗ ಇದಕ್ಕೆ ಮಸಾಲೆ ಖಾರ ಹಾಕೊಳಕತ್ತೀನಿ ರೀ. ಒಂದು ಚಮಚ ಮಸಾಲೆ ಖಾರ ಹಾಕೊಂಡಿನಿ. ಒಂದಿಷ್ಟು ಉಪ್ಪು. ಶೇಂಗದ ಕಾಳಂತೂ ಹುರ್ಕೊಂಡು ಇಟ್ಕೊಂಡಿನ್ರಿ, ಇನ್ನೂ ಇನ್ನೂ ಕೊಟ್ಟಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಅಂತ ಹೊಡೆದೀನಿ. ಯಾಕಂದ್ರೆ ನನಗೆ ವಿಡಿಯೋ ಹಿಡಿಲಿಕ್ಕೆ ಯಾರೂ ಇದ್ದಿದ್ದಿಲ್ಲ ರೀ, ಹುಡುಗರೆಲ್ಲ ಹೊರಗದಾರ, ಅವರು ಹೊರಗೆ ಹೋಗ್ಯಾರ ಅಂಥೇಳಿ. ಹಾಗಾಗಿ ನಾನು ಪಾಣೆ ಹೊಡ್ಯೋದೇನು ನಿಮ್ಮ ಜೊತೆ ವಿಡಿಯೋದಾಗ ತೋರ್ಸ್ಲಿಕ್ಕಂತೂ ಅಲ್ಲಿಲ್ರಿ. ಇದಕ್ಕೇನು ಭಾಳ ಪಾಣೆ ಹೊಡ್ಯೋದೇನು, ಬರೀ ಬೆಳ್ಳುಳ್ಳಿ ಹಾಕಿ ಹೋಳಿ ಇಟ್ಟಿದ್ದು ಮೆಕ್ಕಿಕಾಯಿ ಹಾಕಿ ತಿರುವಿನ್ರಿ. ಅದ ಎಲ್ಲ ಖಾರ ಉಪ್ಪು ಹಚ್ಚಿ ಒಂದು ಸ್ವಲ್ಪ ಎಣ್ಣೆ ಕುದ್ಲಿಕ್ಕೆ ಬಿಟ್ಟಿನಲ್ರಿ. ಒಂದು ಸ್ವಲ್ಪ ಕುದ್ದಾವೀಗ. ಈ ಕಪ್ಪಿಲೆ ಒಂದೇ ಕಪ್ ನೀರು ಹಾಕೋತೀನಿ ರೀ, ಜಾಸ್ತಿ ಏನು ಹಾಕೊಳಂಗಿಲ್ಲ. ಭಾಳ ನೀರು ಹಾಕೊಂಡ್ರು ಭಾಳ ಅಳಸಾಗಿಬಿಡ್ತದ. ಒಂದು ಕಪ್ ನೀರು ಹಾಕೊಂಡಿನಿ, ಇದ್ರಲ್ಲಿ ಈಗ ಎರಡು ಕಪ್ ಮೊಸರು ಹಾಕೊಂಡ್ಬಿಡ್ತೀನಿ ರೀ. ಅಂದ್ರೆ ಈಗ ಗರಂ ಇದ್ದಿದ್ರಾಗ ಹಾಕೊಳಲ್ರಂಗಿಲ್ರಿ. ಎಲ್ಲ ಪಲ್ಯ ಕುದ್ದು ತಣ್ಣಗಾದ್ಮೇಲೆ ಮೊಸರು ಹಾಕೊಂಡು ಬರೀ ಮೊಸರು ಹಾಕಿ ತಿರುವಿ ಇಷ್ಟ ಐತ್ರಿ, ಅದಕ್ಕೇನು ಗರಂ ಮಾಡೋದಿಲ್ಲ. ಚಂದ ಕುದಿಗುತ್ತದ. ಇದಕ್ಕೆ ಶೇಂಗಾದ ಕುಟ್ಟ ಕುಟ್ಟಿಟ್ಟಿನಿ. ಯಾಕಂದ್ರೆ ಒಂದು ಸ್ವಲ್ಪ ಕುದಿಯೋ ತನಕ ಶೇಂಗಾದ ಕುಟ್ಟ ದೌಡ ಹಾಕಿದ್ರೆ ತಳ ಹಿಡ್ಕೊತಲ್ರಿ. ಹಂಗಾಗಿ ಒಂದು ಸ್ವಲ್ಪ ಕುದ್ಮೇಲೆ ಶೇಂಗಾದ ಕುಟ್ಟ ಹಾಕ್ಲಕತ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಕುದಿಸ್ಕೊತೀನಿ ರೀ, ಭಾಳ ಏನು ಕುದಿಸ್ಕೊಳಗಲ್ಲ. ಕುದಿಸ್ಕೊಂಡು ಆರ ತನಕ ತಳಗೆ ಇಳಿಸ್ಬಿಡ್ತೀನಿ ರೀ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮೊಸರು ಹಾಕ್ಬಿಡ್ತೀನಿ ಇದಕ್ಕೆ. ಈಗ ನೋಡ್ರಿ ಪಲ್ಯ ಅಂತೂ ಚಂದಾಗಿ ಕುದ್ದದ. ಇದಕ್ಕೆ ತಳಗಿಳಿಸ್ಕೊಂಡು ಒಂದು ಹತ್ತು ಮತ್ತೆ ಒಂದು ಹತ್ತು ಇಪ್ಪತ್ತು ನಿಮಿಷ ಆರ ತನಕ ಬಿಡ್ತೀನಿ ರೀ ಇದಕ್ಕೆ. ಈಗ ರೊಟ್ಟಿ ಮಾಡ್ತೀನಿ ರೀ. ಅದ್ರ ಕೂಡ ಒಂದು ಸ್ವಲ್ಪ ಬಿಸಿ ರೊಟ್ಟಿ ಮಾಡ್ಬೇಕಲ್ಲತ್ತೀನಿ, ಹಾಗಾಗಿ ರೊಟ್ಟಿ ಮಾಡ್ತೀನಿ. ಈಗ ಪಲ್ಯ ಅಂತೂ ಅರ್ಯದ್ರಿ. ಇದಕ್ಕೆ ಒಂದು ಕಪ್ ಮೊಸರು ಹಾಕೊಳಕತ್ತೀನಿ. ಇನ್ನೊಂದು ಕಪ್ ಹಾಕೋತೀನಿ ರೀ, ಎರಡು ಕಪ್ ಹಾಕೊಳತ್ತೀನಿ. ಇದಕ್ಕೆ ಬರೇ ಮೊಸರು ಹಾಕಿ ಈಗ ಸದ್ದ ಬರೇ ಮಿಕ್ಸ್ ಮಾಡಿಡ್ತೀನಿ ರೀ. ಯಾಕಂದ್ರೆ ತಣ್ಣಗೆ ಪಲ್ಯ ತಣ್ಣಗಾದ್ಮೇಲೆ ಆಗ್ಬೇಕ್ರಿ, ಇಲ್ಲಾಂದ್ರೆ ಮೊಸರು ಒಡವಡಕ್ಕಾಗ್ಬಿಡ್ತದ.
ಈಗ ನೋಡ್ರಿ ಮೊಸರು ಹಾಕಿ ಪಲ್ಯ ಅಂತೂ ರೆಡಿ ಆಗ್ಯದ. ಮೊಸರು ಹಾಕಿ ಮಿಕ್ಸ್ ಮಾಡಿಟ್ಟಿನಿ. ಅದಾಗ್ಯದಲ್ರಿ, ರೊಟ್ಟಿ ಮಾಡತ್ತೀನಿ. ಇನ್ನು ಇದಿಷ್ಟು ರೊಟ್ಟಿ ಮಾಡ್ಬೇಕ್ರಿ, ಒಂದು ಸ್ವಲ್ಪನೇ ಮಾಡೀನಿ. ಈಗ ಊಟ ಮಾಡತ್ತಾರೆ ಎಲ್ಲರೂ. ಈಗ ನೋಡ್ರಿ ಮೆಕ್ಕಿಕಾಯಿ ಪಲ್ಯ ಜೋಳದ ರೊಟ್ಟಿ ಅಂತೂ ರೆಡಿ ಆಗ್ಯದ. ಎಲ್ಲರೂ ಊಟ ಮಾಡತ್ತಾರ. ಈಗ ಊಟ ಮಾಡಂಬರ್ರಿ. ಈಗ ಮುಂಜಾನೆ ಹತ್ತು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ರೀ ನಾನು. ಯಾಕಂದ್ರೆ ಮುಂಜಾನಂತೂ ಚ ಬ್ಲಾಗ್ ಸ್ಟಾರ್ಟ್ ಮಾಡೋದಂತ ಆಗಿದ್ರಿ ಆಗಿದ್ದಿಲ್ಲ ರೀ ನನಗೆ. ಈಗ ಎಲ್ಲ ಮನೆ ಕೆಲಸ ಅಂತೂ ರೊಟ್ಟಿ ಪಲ್ಯ ಎಲ್ಲ ಮಾಡೋದಂತ ಆಗ್ಯದ್ರಿ. ಈಗ ಗೋಧಿ ಹಿಟ್ಟು ಹಾಕೊ ಇಟ್ಕೊಂಡೇನಿ ರೀ. ಸಂಜೆಗೆ ಒಂದು ದಿವಸ ಚಪಾತಿ ಮಾಡ್ಬೇಕಲ್ಲತ್ತೀನಿ. ಚಪಾತಿ ಒಂದು ಸ್ವಲ್ಪ ಬ್ಯಾಳಿ ಪಲ್ಯ ಮಾಡ್ಬೇಕಲ್ಲತ್ತೀನಿ ರೀ. ಅಂತೂ ಆಗ್ಯದ್ರಿ. ಒಂದು ಸ್ವಲ್ಪ ಕಡಲೆ ಹಿಟ್ಟು ಪಲ್ಯ ಅಂತೂ ಭಾಳ ಐತ್ರಿ, ಹಂಗಾಗಿ ಪಲ್ಯ ಏನೂ ಮಾಡಿಲ್ಲ. ಒಂದಿಷ್ಟು ಕಡಲೆ ಹಿಟ್ಟು ಹುರ್ಲಿಗತ್ತೀನಿ ರೀ. ಒಂದು ಈಗ ಹಂಚನೆ ಹಾಕೀನಿ, ಇದು ಒಂದು ಒಂದು ಆತದ.
ನೋಡಿ ಚರ್ಕ ನೋಡಿ.
ಇದಕ್ಕೆ ಉಳ್ಳಾಗಡ್ಡಿ ಒಂದಿಷ್ಟು ಖಾರ ಉಪ್ಪು ಹಾಕಿ ಕಡಲೆ ಹಿಟ್ಟು ಹುರ್ಲಿತ್ತಿದ್ರಿ ಚಪಾತ್ಯಾಗ ಅಂತೇಳಿ. ಯಾಕಂದ್ರೆ ಹಾಲು ಇದ್ದು ರೀ ಭಾಳ, ಹಾಲು ಮತ್ತು ಪಲ್ಯನೂ ಭಾಳ ಇತ್ತು, ಹಾಗಾಗಿ ಕಡಲೆ ಹಿಟ್ಟೆ ಹುರಿದು ಬಿಟ್ಟೀನಿ ಈಗ ಚಪಾತ್ಯಾಗ. ಮೊದ್ಲ ಕಲ್ಸ್ಕೊಂಡು ಹಾಕೊಂಡೇನಿ ರೀ, ಯಾಕಂದ್ರೆ ಇದು ತಳ ಹಿಡಿತಲ್ರಿ, ಒಂದು ಸ್ವಲ್ಪ ಗಟ್ಟಿ ಆಗ್ಯದ.
ಗಟ್ಟಿದೆ ಅಂತೇಳಿ ನೀನು.
ನಿಂದು ಬರಂಗ ಕಲಿಗ.
ಎಣ್ಣೆ ಅಂತೂ ಹಾಕೀನಿ ಹಂಚಿನ್ಯಾಗ.
ಬರು ಬರು.
ಅದೇ ಚಪಾತಿ ಹಂಚಿನಾಗೆ ಮಾಡಿರ್ತಿದ್ರಿ. ಚಪಾತಿ ಮಾಡಿದ್ದೆ ಮೊದಲ, ಚಪಾತಿ ಮಾಡಿ ಹಂಚು ಕಾಯ್ದಿತ್ತು, ಅದೇ ಹಂಚಿನಾಗೆ ಹಾಕ್ಲತ್ತೀನಿ.
ಹೌದು.
ಯವ್ವ ಯವ್ವ ಯವ್ವ. ಇಲ್ಲಿ ನೋಡಿ ಬೆಕ್ಕಿ.
ನಾ ಹೋಗೋಣ.